3star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಅತಿಥಿ ಅಂದರೆ ಯಾರು, ಅತಿಥಿಗಳನ್ನು ಯಾವ ರೀತಿ ಸತ್ಕರಿಸಬೇಕು ಅನ್ನೋದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಲ್ವಾ? ಅತಿಥಿ ಅಂದರೆ ತಿಥಿ ನಕ್ಷತ್ರಗಳನ್ನು ನೋಡದೆ ಆಮಂತ್ರಣವಿಲ್ಲದೆ ಬರುವವರು. ಹೀಗೆ ಬಂದಂತಹ ಅತಿಥಿಗಳನ್ನು ನಮ್ಮಲ್ಲಿ ಏನಿದೆಯೋ ಅದರಲ್ಲೇ ತೃಪ್ತಿಪಡಿಸಬೇಕಾದದ್ದು ನಮ್ಮ ಧರ್ಮ. ಹಿಂದಿನ ಕಾಲದಲ್ಲಿ ಫೋನ್ ಇರಲಿಲ್ಲ, ಸಡನ್ ಆಗಿ ಅತಿಥಿಗಳು ಬರ್ತಾ ಇದ್ರು. ಇದಕ್ಕಾಗಿಯೇ ಆಗೆಲ್ಲ ಇಬ್ಬರು ಮೂವರಿಗಾಗುವಷ್ಟು ಹೆಚ್ಚಿಗೆ ಅನ್ನ ಬೇಯಿಸ್ತಾ ಇದ್ರು. ಎಷ್ಟೋ ಸಲ ಮನೆಯವರು ಹಸಿದಿದ್ದು ಬಂದವರನ್ನ ತೃಪ್ತಿಪಡಿಸ್ತಾ ಇದ್ರು. ಈ ಥರ ಅತಿಥಿ ಸತ್ಕಾರ ಮಾಡೋದಕ್ಕೆ ಕಾರಣ ಅಂದರೆ ಈ ಅತಿಥಿ ದೇವೋಭವ ಅನ್ನುವ ಪದ. ಈ ಪದ ತೈತರೀಯ ಉಪನಿಷತ್ತಿನಿಂದ ಬಂದಿದ್ದು ಭಾರತೀಯ ಸಂಸ್ಕೃತಿ ಮತ್ತು ಹಿಂದೂ ಧರ್ಮದ ಬಗ್ಗೆ ಹೇಳುತ್ತದೆ. ಮನೆಗೆ ಬಂದ ಅತಿಥಿ ತೃಪ್ತನಾಗಿ ಸಂತೋಷದಿಂದ ತೆರಳುವಾಗ ತನ್ನ ಪುಣ್ಯದ ಫಲವನ್ನ ಆ ಮನೆಯಲ್ಲಿ ಕೊಟ್ಟು ಹೋಗ್ತಾನೆ. ಅತಿಥಿಯನ್ನ ಬೇಸರ ಮಾಡಿ ಕಳಿಸಿದರೆ, ಕೇವಲವಾಗಿ ನೋಡಿಕೊಂಡರೆ ತನ್ನ ಪಾಪವನ್ನ ಆ ಗೃಹಸ್ಥನಿಗೆ ಒಪ್ಪಿಸಿ ಅವನು ಮಾಡಿದ ಪುಣ್ಯದ ಫಲವನ್ನ ತಾನು ತೆಗೆದುಕೊಂಡು ಹೋಗ್ತಾನೆ ಅನ್ನುವ ನಂಬಿಕೆ. ಫೋನ್ ಇಲ್ಲದ ಆ ಕಾಲದಲ್ಲಿ ಪಶು ಪಕ್ಷಿಗಳ ಮೂಲಕ ನೆಂಟರು ಬರುವ ಸೂಚನೆಯನ್ನ ಗಮನಿಸ್ತಾ ಇದ್ರು. ಅಂದ್ರೆ ಈ ಕಾಗೆ ಬಂದು ಒಂದೇ ಸಮನೆ ಅಂಗಳದಲ್ಲಿ ಕೂಗ್ತಾ ಇದ್ರೆ ಅಥವಾ ಬೆಕ್ಕು ಮನೆ ಬಾಗಿಲಲ್ಲಿ ಕುಳಿತು ಮುಖ ತೊಳೆದ್ರೆ ನೆಂಟರು ಬರ್ತಾರೆ ಅಂತ ಹೇಳ್ತಾ ಇದ್ರು. ಕಾಕತಾಳೀಯವೋ ಅನ್ನುವ ಹಾಗೆ ಬಹಳಷ್ಟು ಸಲ ಇದು ನಿಜ ಆಗಿರ್ತಾ ಇತ್ತು. ಆ ದಿನಗಳಲ್ಲಿ ಪ್ರಕೃತಿಯ ಜೊತೆ ಬದುಕು ಸಾಗ್ತಾ ಇತ್ತು. ಪ್ರಾಣಿ ಪಕ್ಷಿ ಮನುಷ್ಯರ ನಡುವೆ ಒಂದು ರೀತಿಯ ಒಡನಾಟ ಇತ್ತು. ಸಂಪರ್ಕ ಸಾಧನ ಇಲ್ಲದ ಆ ಕಾಲದಲ್ಲಿ ಕೆಲವೊಂದು ಸೂಚನೆಗಳನ್ನು ಪ್ರಕೃತಿಯೇ ನೀಡ್ತಾ ಇತ್ತು. ಈಗ ಮೊಬೈಲ್ ಟವರ್ಗೆ ಪಕ್ಷಿಗಳೆಲ್ಲ ಮಾಯಾಗಿ ಹೋಯಿತು. ಅತಿಥಿ ಸತ್ಕಾರ ಹೇಗಿರಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮನ ಕಥೆಯ ಮೂಲಕ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಕೃಷ್ಣ ಸುಧಾಮರ ಕಥೆ ನಾವೆಲ್ಲ ಕೇಳಿಯೇ ಇರ್ತೇವೆ. ಇವರಿಬ್ಬರು ಬಾಲ್ಯದ ಗೆಳೆಯರು. ಸುಧಾಮನಲ್ಲಿಯೂ ಕಿತ್ತು ತಿನ್ನುವ ಬಡತನ ಮತ್ತು ಕೃಷ್ಣನು ದ್ವಾರಕೆಯ ಒಡೆಯ. ಹೇಗಿರ್ಬೇಕಾದ್ರೆ ಸುಧಾಮನ ಹೆಂಡತಿ ಶ್ರೀಕೃಷ್ಣನನ್ನ ಭೇಟಿ ಮಾಡಿ ಸಹಾಯವನ್ನ ಪಡೆಯಬೇಕು ಅಂತ ಸುಧಾಮನಲ್ಲಿ ಹೇಳ್ತಾಳೆ. ಸರಿ, ಸುಧಾಮ ಹೋಗ್ತಾರೆ. ಹೋಗುವಾಗ ಯಾರ್ದಾದ್ರೂ ಮನೆಗೆ ಬರಿಗೈಯಲ್ಲಿ ಹೋಗೋದು ನಮ್ಮ ಸಂಪ್ರದಾಯ ಅಲ್ಲ. ಹಾಗಾಗಿ ಸುಧಾಮನ ಹೆಂಡತಿ ಸುಧಾಮನ ಕೈಯಲ್ಲಿ ಸ್ವಲ್ಪ ಅವಲಕ್ಕಿಯನ್ನ ಕೃಷ್ಣನಿಗೆ ಇಷ್ಟ ಅಂತ ಕಟ್ಟಿಕೊಟ್ಟು ಅದನ್ನ ಸುಧಾಮನಿಗೆ ಕೊಟ್ಟು ಕಳಿಸ್ತಾರೆ.
ಸರಿ, ಸುಧಾಮ ಹೊರಡ್ತಾನೆ. ಕೃಷ್ಣನ ಅರಮನೆ ತಲುಪಿಯೇ ಬಿಟ್ಟ. ಕೃಷ್ಣನಂತೂ ಸುಧಾಮನನ್ನ ಕಂಡು ಬಹಳ ಸಂತೋಷಗೊಳ್ಳುತ್ತಾರೆ. ಸುಧಾಮ ಬಡವ ಅನ್ನುವ ಕಾರಣಕ್ಕೆ ಕೃಷ್ಣ ಪರಮಾತ್ಮ ಅವನನ್ನ ಕೇವಲವಾಗಿ ನೋಡುವುದಿಲ್ಲ. ಪ್ರೀತಿ ಆದರಗಳಿಂದ ಬರಮಾಡಿ ರಾಜೋಪಚಾರ ಮಾಡುತ್ತಾರೆ. ಈ ರಾಜ ವೈಭೋಗದಲ್ಲಿ ಅವಲಕ್ಕಿಯನ್ನ ಹೇಗೆ ಕೊಡೋದು ಅಂತ ಆಲೋಚಿಸ್ತಾ ಇರಬೇಕಾದ್ರೆ ಸುಧಾಮನ ಮನದ ತಳಮಳವನ್ನ ಕೃಷ್ಣ ಅರ್ಥ ಮಾಡಿ ಬಲವಂತವಾಗಿ ಅವಲಕ್ಕಿಯನ್ನ ಪಡೆದು ಅದನ್ನ ಸ್ವೀಕಾರ ಮಾಡ್ತಾರೆ. ಸುಧಾಮನಿಗೂ ಒಳಗೊಳಗೆ ಸಂಕೋಚ. ಕೊನೆಗೂ ತಾನು ಬಂದ ವಿಷಯವನ್ನ ಕೃಷ್ಣನಲ್ಲಿ ಹೇಳದೆ ಪರಮಾತ್ಮನಿಂದ ಬೀಳ್ಕೊಂಡು ತನ್ನ ಊರಿಗೆ ಹೊರಟು ಹೋಗ್ತಾನೆ. ಹಾಗೆ ಊರು ತಲುಪಿದ ನಂತರ ಸುಧಾಮನಿಗೆ ದೊಡ್ಡ ಆಶ್ಚರ್ಯ ಕಾದಿರ್ತದೆ. ತಾನು ಕೇಳದೆಯೇ ತನ್ನ ಮನದ ಇಂಗಿತವನ್ನ ಶ್ರೀಕೃಷ್ಣ ಪರಮಾತ್ಮ ಈಡೇರಿಸಿರ್ತಾರೆ. ಅಲ್ಲಿ ಗುಡಿಸಲಿನ ಬದಲಿಗೆ ಮಹಲು ಕಾಣಿಸ್ತಾ ಇರ್ತದೆ. ಹೆಂಡತಿ ಮಕ್ಕಳಿಗೆ ವೈಭೋಗವನ್ನ ಕರುಣಿಸಿರ್ತಾರೆ. ಅತಿಥಿ ಸತ್ಕಾರ ಮಾಡಿ ಇಷ್ಟಾರ್ಥವನ್ನ ಈಡೇರಿಸಿದ ಕೃಷ್ಣ ಸುಧಾಮರ ಕತೆ ಸ್ನೇಹದ ಬಗ್ಗೆ ಹಾಗೂ ಅತಿಥಿ ಸತ್ಕಾರದ ಬಗ್ಗೆ ನಮಗೆ ತಿಳಿಸಿಕೊಡ್ತದೆ. ಇನ್ನೊಂದು ಸ್ವಾರಸ್ಯಕರವಾದ ಕಥೆ ಹೇಳ್ತೀನಿ ಕೇಳಿ. ಇದು ಶ್ರೀಕೃಷ್ಣ ಪರಮಾತ್ಮ ಹಾಗೂ ದುರ್ಯೋಧನನ ಕಥೆ. ದುರ್ಯೋಧನ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಸಕಲ ದುಷ್ಟ ಬುದ್ಧಿಗಳ ಆಗರ. ಇಂತಹ ದುರ್ಯೋಧನನ ಬಳಿ ಮಹಾಭಾರತ ಯುದ್ಧಕ್ಕೆ ಕೆಲವು ದಿನಗಳ ಮುಂಚೆ ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆಂದು ಹೊರಡ್ತಾರೆ. ಶ್ರೀಕೃಷ್ಣನ ಆಗಮನದ ಸುದ್ದಿ ತಿಳಿತಾ ಇದ್ದ ಹಾಗೆ ದುರ್ಯೋಧನನ ಅಹಂ ಜಾಗೃತವಾಗಿ ಬಿಡುತ್ತದೆ. ಹೇಳಿ ಕೇಳಿ ಕೃಷ್ಣ ಪರಮಾತ್ಮ ಪಾಂಡವ ಪಕ್ಷ ಅಂತ ಗೊತ್ತೇ ಇದೆ. ಸುಗ್ರಾಸ ಭೋಜನ ಸಿದ್ಧಪಡಿಸಿ ತನ್ನ ವೈಭೋಗವನ್ನ ಪ್ರದರ್ಶನ ಮಾಡ್ತಾನೆ ದುರ್ಯೋಧನ. ಪರಮಾತ್ಮನಿಗೆ ಬೇಕಾದದ್ದು ವೈಭೋಗ ಅಲ್ಲ, ಪ್ರೀತಿ, ಆದರ, ಭಕ್ತಿ ಇವು ಮುಖ್ಯ. ಆದರೆ ದುರ್ಯೋಧನನಲ್ಲಿ ಇವ್ಯಾವುದೂ ಇರಲಿಲ್ಲ. ಆ ದರ್ಪದ ನಡವಳಿಕೆಯನ್ನ ತಿರಸ್ಕರಿಸಿ ಶ್ರೀಕೃಷ್ಣ ಪರಮಾತ್ಮ ಮಹಾನ್ ಮೇಧಾವಿ ವಿಧುರನ ಮನೆಗೆ ತೆರಳ್ತಾರೆ. ಅಚಾನಕ್ಕಾಗಿ ಬಂದ ಶ್ರೀಕೃಷ್ಣ ಪರಮಾತ್ಮನನ್ನ ವಿಧುರ ಪ್ರೀತಿ ಆದರಗಳಿಂದ ಬರಮಾಡಿಕೊಂಡು ಕೊಡೋದಕ್ಕೆ ಕೃಷ್ಣ ಪರಮಾತ್ಮನಿಗೆ ಆ ಸಂದರ್ಭದಲ್ಲಿ ಏನೂ ಇರೋದಿಲ್ಲ. ಆದರೂ ಕೂಡ ಇದ್ದಂತಹ ಪ್ರಸಾದವನ್ನ ಶ್ರೀಕೃಷ್ಣ ಪರಮಾತ್ಮನಿಗೆ ನೀಡ್ತಾರೆ. ಅಲ್ಲಿ ಶ್ರದ್ಧೆ, ಭಕ್ತಿ, ಪ್ರೀತಿ, ಗೌರವ ಎಲ್ಲವೂ ವಿದುರನಲ್ಲಿ ತುಂಬಿ ತುಳುಕ್ತಾ ಇತ್ತು. ಅದನ್ನ ಗಮನಿಸಿದ ಶ್ರೀಕೃಷ್ಣ ಪರಮಾತ್ಮ ಆ ಪ್ರಸಾದವನ್ನ ಸ್ವೀಕರಿಸಿ ಸಂತೃಪ್ತಿ ಪಡ್ತಾರಂತೆ.
ಇಲ್ಲಿ ನಾವು ತಿಳ್ಕೊಳ್ಳುವಂತಹ ವಿಷಯ ಏನಪ್ಪಾ ಅಂದರೆ, ಅತಿಥಿ ಸತ್ಕಾರ ಅಂದರೆ ನಮ್ಮಲ್ಲಿರುವ ವೈಭೋಗದ ಪ್ರದರ್ಶನ ಅಲ್ಲ. ಈಗಿನ ಕಾಲದಲ್ಲಿ ಯಾರು ಕೂಡ ಒಂದು ಹೊತ್ತಿನ ಊಟಕ್ಕೆ ಗತಿ ಇಲ್ಲದೆ ಯಾರ ಮನೆ ಬಾಗಿಲಿಗೂ ಹೋಗೋದಿಲ್ಲ. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಏನ ಬಂದಿರಿ ಹದುಳಿದ್ದಿರೆ ಎಂದಡೆ ನಿಮ್ಮ ಐಸಿರಿ ಹಾರಿ ಹೋಹುದೆ, ಕುಳ್ಳಿರೆಂದರೆ ನೆಲ ಕುಳಿ ಹೋಹುದೆ ಅಂತ. ಏನ್ ಬಂದ್ರಿ, ಚೆನ್ನಾಗಿದ್ದೀರಾ, ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಅತಿಥಿಗಳು ಕುಳಿತ ಜಾಗದಲ್ಲಿ ಏನಾದ್ರೂ ನೆಲ ಕುಳಿ ಬೀಳ್ತದ? ಬಂದವರ ಜೊತೆ ನಾಲ್ಕು ಒಳ್ಳೆ ಮಾತಾಡೋಣ, ನೀರು ಕೇಳಿದ್ರೆ ಪಾನಕ ಕೊಡುವ ಸಂಸ್ಕೃತಿ ನಮ್ಮದು. ಇಂತಹ ಒಳ್ಳೆಯ ಆಚರಣೆಗಳನ್ನು ನಾವು ಆಚರಿಸಿ ನಮ್ಮ ಮುಂದಿನ ಪೀಳಿಗೆಗೆ ವರ್ಗಾಯಿಸಿ ಯಾಂತ್ರಿಕ ಬದುಕಿನಿಂದ ಸಹಮಾನವರ ಬಗ್ಗೆ ಒಲವು ಮೂಡುವಂತೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಉತ್ತಮ ವಿಷಯಗಳಿಗಾಗಿ 3star Mangaluru YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.